ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ತಹಶೀಲ್ದಾರ್ ಕಚೇರಿ, ಸಬ್ ರಿಜಿಸ್ಟ್ರಾರ್ ಕಚೇರಿ ಮತ್ತು ಸರ್ವೆ ಇಲಾಖೆ, ಈ ಮೂರೂ ವಿಭಾಗಗಳಲ್ಲಿ ಇರ್ತಕ್ಕಂಥ ಹಳೆಯ ಮೂಲ ದಾಖಲೆಗಳು ಏನೇನಿದಾವೆ ಅವೆಲ್ಲವುಗಳನ್ನು ಕೂಡ ಸ್ಕ್ಯಾನ್ ಮಾಡಿ ಪರ್ಮನೆಂಟ್ ಆಗಿ ಅವುಗಳನ್ನ ಸಂರಕ್ಷಣೆ ಮಾಡುವ ಭೂ ಸುರಕ್ಷಾ ಯೋಜನೆಗೆ ರಾಜ್ಯ ಸರ್ಕಾರ ಚಾಲನೆಯನ್ನ ನಾವು ಕೊಟ್ಟಿದ್ದೇವೆ. ಮೂವತ್ತೊಂದು ತಾಲೂಕಿನಲ್ಲಿ ಈಗಾಗಲೇ ಕೆಲಸ ಮಾಡಿದ್ದೇವೆ. ಇನ್ನ ಬಾಕಿ ಇರುವ ಇನ್ನೂರ ಒಂಬತ್ತು ತಾಲೂಕಿನಲ್ಲೂ ಕೂಡ ಈ ವಾರದಿಂದ ಚಾಲನೆ ಆಗ್ತಾ ಇದೆ. ಹಳೆ ದಾಖಲೆಗಳು ಕಳೆದು ಹೋಗುವಂತ ಪ್ರಕರಣದಿಂದ ರೈತರಿಗೆ ಮಾಲೀಕತ್ವವೇ ಕಳ್ಕೊಳ್ಳುವಂತ ಪ್ರಸಂಗಗಳು ಬಂದಿದಾವೆ. ಇನ್ನ ಹಳೆ ದಾಖಲೆಗಳು ಶಿಥಿಲವಾಗಿ ಪುಡಿ ಆಗ್ತಾ ಇದ್ದಾವೆ. ಈಗ ನಾವು ಅವುಗಳನ್ನ ಸ್ಕ್ಯಾನ್ ಮಾಡ್ಲಿಲ್ಲ ಅಂದ್ರೆ ಪರ್ಮನೆಂಟ್ ಆಗಿ ಕಳೆದು ಹೋಗ್ತಾವೆ. ಅದರಿಂದಾನು ಜಮೀನಿನ ಮಾಲೀಕತ್ವಕ್ಕೆ ಗ್ಯಾರಂಟಿ ಇಲ್ದಂಗ ಆಗೋಗುತ್ತೆ. ಹಾಗೂ ಕೆಲವರು ಫೋರ್ಜರಿ ಮಾಡೋದು, ತಿದ್ದುವಂತಹದ್ದು, ಉದ್ದೇಶಪೂರ್ವಕವಾಗಿ ಕಳೆದಾಕೋದು, ರೆಕಾರ್ಡ್ಗಳನ್ನ ಎತ್ತಿ ಇಡೋದು, ಇವೆಲ್ಲ ಸಮಸ್ಯೆಗಳು ಆಗ್ತಾ ಇದೆ. ಜೊತೆಗೆ ರೈತರು ಕೂಡ ದಾಖಲೆಗಳನ್ನ ಪಡ್ಕೊಳ್ಳೋದೇ ಒಂದು ಸಾಹಸದ ಕೆಲಸ ಆಗ್ಬಿಟ್ಟಿದೆ ರೆಕಾರ್ಡ್ ರೂಮ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳನ್ನ ಮನಗಂಡು ಇದಕ್ಕೆ ಪರಿಹಾರ ಕೊಡಬೇಕು. ಹಳೆ ದಾಖಲೆಗಳು ಶಾಶ್ವತವಾಗಿ ಉಳಿಬೇಕು ಮತ್ತು ಸಲೀಸಾಗಿ ರೈತರಿಗೆ ಸಿಗಬೇಕು. ಫೋರ್ಜರಿ ಕಳೆದೋಗೋದಕ್ಕೆ ಒಂದು ವಿರಾಮ ಆಡಬೇಕು ಅಂತೇಳಿ ಭೂ ಸುರಕ್ಷಾ ಯೋಜನೆಯಲ್ಲಿ ಇವೆಲ್ಲವುಗಳನ್ನ ಸ್ಕ್ಯಾನ್ ಮಾಡಿ ಆನ್ಲೈನಲ್ಲೇ ನಾವು ನೇರವಾಗಿ ಜನನೇ ಹುಡ್ಕೋಬಹುದು ಆ ದಾಖಲೆಗಳನ್ನ, ಆ ರೀತಿಯಾಗಿ ಜನಗಳಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇರೋದು. ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಟ್ಟ ಹಾಗೆ. ಇಲ್ಲ ಅಂತ ಹೇಳಿದ್ರೆ ಜಮೀನ್ ಇದ್ರೂ ಕೂಡ ಮೂಲ ದಾಖಲೆಗಳು ಸಿಗಲಿಲ್ಲ, ಮೂಲ ದಾಖಲೆಗಳು ಹಾಳಾಗಿದ್ದಾವೆ ಅಂತ ಹೇಳಿದ್ರೆ ಜಮೀನಿನ ಮಾಲೀಕತ್ವಕ್ಕೆ ಗ್ಯಾರಂಟಿ ಇಲ್ದಂಗ ಆಗುತ್ತೆ. ಹಾಗಾಗಿ ರೈತರ ಜಮೀನಿನ ಮಾಲೀಕತ್ವಕ್ಕೂ ಒಂದು ಗ್ಯಾರಂಟಿ ಕೊಡಬೇಕು ಅಂತೇಳಿ ಹಳೆ ದಾಖಲೆಗಳನ್ನ ಸಂರಕ್ಷಣೆ ಮಾಡಿ ಸ್ಕ್ಯಾನ್ ಮಾಡಿ ನೇರವಾಗಿ ಜನಗಳಿಗೆ ತಲುಪಿಸುವಂತ ಭೂ ಸುರಕ್ಷಾ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ. ಇದು ಈ ವರ್ಷದಲ್ಲೇ ಮೂರೂ ಇಲಾಖೆ, ತಹಶೀಲ್ದಾರ್ ಕಚೇರಿ, ಸಬ್ ರಿಜಿಸ್ಟ್ರಾರ್ ಕಚೇರಿ ಮತ್ತು ಸರ್ವೆ ಕಚೇರಿ, ಈ ಮೂರರಲ್ಲೂ ಇರ್ತಕ್ಕಂಥ ಎಲ್ಲಾ ದಾಖಲೆಗಳನ್ನು, ಹಳೆ ಮೂಲ ದಾಖಲೆಗಳನ್ನ ಈ ವರ್ಷದಲ್ಲಿ ಸಂಪೂರ್ಣವಾಗಿ ನಾವು ಗಣಕೀಕರಣ ಮಾಡ್ತೇವೆ, ಅದನ್ನ ಸ್ಕ್ಯಾನ್ ಮಾಡ್ತೇವೆ, ನೇರವಾಗಿ ಜನಗಳು ಹುಡುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೇವೆ.
ಸರ್, ಈ ಯೋಜನೆ ಅನುಷ್ಠಾನಕ್ಕೆ ಎಷ್ಟೆಲ್ಲ ಖರ್ಚು ವೆಚ್ಚ ಆಗುತ್ತೆ?
ಸುಮಾರು ಏನಿಲ್ಲ ಅಂತ ಹೇಳಿದ್ರು ಇದು ಮೂರು ಇಲಾಖೆಗಳು ಮಾಡಬೇಕಾದ್ರೆ ಸುಮಾರು ನೂರರಿಂದ ನೂರೈವತ್ತು ಕೋಟಿ ರೂಪಾಯಿವರೆಗೂ ಕೂಡ ಖರ್ಚಾಗತ್ತೆ. ಇದನ್ನ ಕೇಂದ್ರ ಸರ್ಕಾರದ ಅನುದಾನ, ರಾಜ್ಯ ಸರ್ಕಾರದ ಅನುದಾನ ಎರಡರಲ್ಲೂ ಸೇರಿಸ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ನೂರ್ ನೂರೈವತ್ತು ಕೋಟಿ ಖರ್ಚು, ಇದರಿಂದ ಜನಕ್ಕೆ ಆಗೋ ಅನುಕೂಲಕ್ಕೆ ಹೋಲಿಕೆ ಮಾಡಿದಾಗ ಅದು ಬಹಳ ಕಡಿಮೆ ಖರ್ಚು.
ಹೇಳ್ಬೇಕು ಅಂದ್ರೆ. ಯಾಕೆ ಅಂದ್ರೆ ದಾಖಲೆಗಳು ಸಂರಕ್ಷಣೆ ಆಗುತ್ತೆ, ಮತ್ತೆ ಸಲೀಸಾಗಿ ರೈತರಿಗೆ ಸಿಗೋಹಂಗಾಗುತ್ತೆ. ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಒಂದ್ ನೂರ್ ನೂರ ಐವತ್ತು ಕೋಟಿ ರೂಪಾಯಿ ಅಷ್ಟು ಆಗ್ಬಹುದು ಅಂತ ಅಂದಾಜನ್ನ ಮಾಡ್ಕೊಂಡಿದ್ದೇವೆ.
ಸರ್, ಮಂಚೇನಹಳ್ಳಿ ಚೋಳೂರು ತಾಲೂಕಾಗಿದೆ, ತಹಸೀಲ್ದಾರ್ ಮಾತ್ರ ಇದ್ದಾರೆ, ಸಿಬ್ಬಂದಿಗಳಿಲ್ಲ, ಮೂಲ ಸೌಕರ್ಯ ಇಲ್ಲ, ಹೆಸರಿಗೆ ಮಾತ್ರ ತಾಲೂಕು ಘೋಷಣೆ ಆಗಿದೆ.
ಕಟ್ಟಡಗಳಿಲ್ಲ
ಮಾನ್ಯ ಇಬ್ರು ಶಾಸಕರು, ಮಾನ್ಯ ಸುಬ್ಬಾರೆಡ್ಡಿ ಅವರು ಮತ್ತು ಹಾಗೂ ಪ್ರದೀಪ್ ಅವರು ಹಾಗೂ ಜಿಲ್ಲಾ ಮಂತ್ರಿಗಳು ಕೂಡ ಈ ಗಮನಕ್ಕೆ ತಂದಿದ್ದಾರೆ. ಈಗ ಅವ್ರು ಹೇಳಿದ ಮೇಲೆ ಕೆಲವು ಸಿಬ್ಬಂದಿಯನ್ನ ಈಗ ಒದಗಿಸ್ಕೊಟ್ಟಿದ್ದೇವೆ ಮತ್ತು ಅಲ್ಲಿಗೆ ಕಟ್ಟಡ ಆಗ್ಬೇಕು ಅಂತ ಕೇಳಿದ್ದಾರೆ. ಈ ವರ್ಷದಲ್ಲಿ ಚೇಳೂರಿಗೆ ಕಟ್ಟಡವನ್ನ ಮಂಜೂರು ಮಾಡ್ತೇವೆ, ಮುಂದಿನ ವರ್ಷದಲ್ಲಿ ಮಂಚನಹಳ್ಳಿಗೂ ಕೂಡ ಕಚ್ಚ ಕಟ್ಟಡವನ್ನ ಮಂಜೂರು ಮಾಡ್ತೇವೆ. ಅದರ ಜೊತೆ ಜೊತೆಗೆ ಸಿಬ್ಬಂದಿಯನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಆರಂಭ ಮಾಡಿದ್ದೇವೆ. ಸ್ವಲ್ಪ ಸಿಬ್ಬಂದಿಯನ್ನ ಒದಗಿಸ್ಕೊಟ್ಟಿದ್ದೇವೆ, ಬಾಕಿಯವ್ರನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಮಾಡ್ತೇವೆ.
Sir, H D K
sir. High command.
ಗುಂಪುಗಾರಿಕೆಗಳು ನಡೀತಿದೆ ಸಿಎಂ ಸ್ಥಾನಕ್ಕೆ ಅನ್ನುವಂಥ ಮಾತುಗಳು.
ನೋಡಿ, ಅದೆಲ್ಲ ಅವರವರ ವೈಯಕ್ತಿಕ ವಿಷಯಗಳು, ಅವರವರು ಪ್ರತಿಯೊಬ್ಬರಿಗೂ ಅಧಿಕಾರದ ಆಸೆ ಇರುತ್ತೆ. ಅದು ಇವತ್ತು ಸಾರ್ವಜನಿಕವಾಗಿ ಅದು ಮುಖ್ಯ ಅಲ್ಲ, ಅದು ವೈಯಕ್ತಿಕ ವಿಚಾರ ಆಗತ್ತೆ. ಸಾರ್ವಜನಿಕವಾಗಿ ಮುಖ್ಯವಾಗಿರುವಂತ ವಿಷಯ ಜನಗಳ ಸಮಸ್ಯೆ. ಜನಗಳ ಸಮಸ್ಯೆ ಕಡೆಗೆ ನಾವು ಗಮನ ಕೊಡಬೇಕು, ನೀವು ಗಮನ ಕೊಡಬೇಕು. ಅದು ಪ್ರಯಾರಿಟಿ ಆಗ್ಬೇಕು. ಚರ್ಚೆ ವಿಷಯ ಯಾವುದು, ಜನಗಳ ಸಮಸ್ಯೆ ಚರ್ಚಾ ವಿಷಯ ಆಗ್ಬೇಕು. ಅದನ್ನ ಬಿಟ್ಟು ಏನೇನೋ ಪ್ರತಿಯೊಬ್ಬರಿಗೂ ಅಧಿಕಾರದ ಆಸೆ ಇರುತ್ತೆ, ಅದೆಲ್ಲ ಸ್ವಾಭಾವಿಕ. ಸಾರ್ವಜನಿಕ ಜೀವನದಲ್ಲಿ ಇದ್ಮೇಲೆ ನಾವ್ ಯಾರು ಕೂಡ ಸನ್ಯಾಸಿಗಳು ಅಲ್ಲ. ಪ್ರತಿಯೊಬ್ಬರಿಗೂ ಈ ಒಂದು ಆತ ಅಧಿಕಾರ ಸಿಕ್ಕಿದ್ರೆ ಇನ್ನೊಂದು ಬೇಕು ಅಂತ ಅನ್ಸುತ್ತೆ. ಇದೆಲ್ಲ ಸ್ವಾಭಾವಿಕ, ಅದು ರಾಜಕೀಯದಲ್ಲಿ ನಿರಂತರವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಆದ್ರೆ ಚರ್ಚೆ ಮಾಡುವಾಗ ನಾವು ಜನಗಳ ಸಮಸ್ಯೆ ಕಡೆಗೆ ಹೆಚ್ಚಿನ ಗಮನ ಕೊಟ್ರೆ ಒಳ್ಳೇದು ಅಂತ ನಿಮ್ಮಲ್ಲಿ ಮನವಿ.
Thank you sir, thank you, thank you.
thank you sir, thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.